ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆಯ ಕಚೇರಿಯಲ್ಲಿ ರೈತರುಗಳಿಗೆ ಹೈನುಗಾರಿಕೆ ಹಾಗೂ ಪಶು ಸಾಕಣೆಯ ಬಗ್ಗೆ ಒಂದು ದಿನದ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾ ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಹನುಮೇಗೌಡರು ಉದ್ಘಾಟಿಸಿ ಮಾತನಾಡಿ, ಪಶುಪಾಲನಾ ಇಲಾಖೆಯಲ್ಲಿ ರೈತರುಗಳಿಗೆ ದೊರೆಯುವ ಸೌಲಭ್ಯಗಳು, ಸೇವೆಗಳ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ತರಬೇತಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ ರೈತರುಗಳಿಗೆ ಪಟ್ಟಣದ ಪಶುಪಾಲನಾ ಇಲಾಖೆ ವತಿಯಿಂದ ಖನಿಜ ಮಿಶ್ರಿತ ಜಂತುನಾಶಕ ಔಷಧಿ, ಮೆಕ್ಕೆಜೋಳ, ವಿಟಮಿನ್ ಮಾತ್ರೆಗಳು, ಮೇವಿನ ಕಿರುಪೊಟ್ಟಣಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಟ್ಟಣದ ಪಶುಪಾಲನಾ ಇಲಾಖೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ BH Mohan Kumar, Malavalli ತರಬೇತಿ ಶಾಲೆಯ ಮುಖ್ಯ ಪಶುವೈದ್ಯರಾದ ಡಾಕ್ಟರ್ ಕೃಷ್ಣಪ್ಪ, ಸಂಚಾರಿ ವಾಹನ ಮುಖ್ಯ ವೈದ್ಯರಾದ ಡಾಕ್ಟರ್ ನಾಗೇಂದ್ರ ಸ್ವಾಮಿ ಸೇರಿದಂತೆ ಪಶುಸಖಿಯರು, ರೈತರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಇವತ್ತು ಸ್ವಲ್ಪ ಲೇಟ್ ಆಯಿತು. ತಮ್ಮೆಲ್ಲರ ಮತ್ತೊಮ್ಮೆ ಲೇಟ್ ಆದದಕ್ಕೆ ತಮ್ಮ ಹತ್ರ ಕ್ಷಮೆ ಕೋರುತ್ತಾ ಈ ತರಬೇತಿ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ವಿ. ಸಾಕಷ್ಟು ಜನ ರೈತ ಬಾಂಧವರು ಬಂದಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ನಾವು ಕಳೆದ ಬಾರಿನೂ ಒಂದು ಈ ರೈತ ತರಬೇತಿಯನ್ನು ಹಮ್ಮಿಕೊಂಡಿದ್ದೋ, ಸಖತ್ ಚೆನ್ನಾಗಿ ಮಾಡಿಕೊಟ್ರು ಮೋಹನ್ ಅವರು. ನಾವು ಒಂದು ತರಬೇತಿನ ಈಗ ನಮ್ಮ ಸ್ನೇಹಿತರು ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಅವರು ಮುಖ್ಯ ಪಶುವೈದ್ಯಾಧಿಕಾರಿಗಳು, ತರಬೇತಿ ಸಂಸ್ಥೆ ಮಳವಳ್ಳಿ, ಅಂದರೆ ನಮ್ಮ ಮೈಸೂರು ಡಿವಿಷನ್ಗೆ 4 ಜಿಲ್ಲೆಗಳಿಗೆ ಅದೊಂದೇ ತರಬೇತಿ ಸಂಸ್ಥೆ ಇರೋದು. ಅಲ್ಲಿ ನೀವು ಪ್ರತಿ ಒಬ್ಬ ರೈತನು 3 ದಿನ ತರಬೇತಿ ಪಡ್ಕೊಂಡ್ರೆ ನಿಮ್ಗೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಆ ಸರ್ಟಿಫಿಕೇಟ್ ಮೇಲೆ ನಿಮಗೆ ಬ್ಯಾಂಕ್ನಲ್ಲಿ ಸಾಲ ಕೊಡೋದು, ಇನ್ನೊಂದು ನೀವೇನೇ ಮಾಡಿದ್ರು ಹೈನುಗಾರಿಕೆ ಬಗ್ಗೆ ಇರ್ಬೋದು, ಕುರಿ ಸಾಕಾಣಿಕೆ ಬಗ್ಗೆ ಇರ್ಬೋದು, ಮೇಕೆ ಸಾಕಾಣಿಕೆ ಬಗ್ಗೆ ಇರ್ಬೋದು, ಅಥವಾ ಹಂದಿ ಸಾಕಾಣಿಕೆ ಬಗ್ಗೆ ಇರ್ಬೋದು, ಕೋಳಿ, ಎಲ್ಲ ವಿಧವಾದ ಪ್ರಾಣಿಗಳು, ಜಾನುವಾರುಗಳು, ನಾವು ಮನುಷ್ಯರು ಯಾವ್ದಾವ್ದನ್ನ ಸಾಕ್ತೀವಿ ಅದಕ್ಕೆಲ್ಲ ಅವರು ತರಬೇತಿ ಕೊಡ್ತಾರೆ. ಅದು 3 ದಿನದ ಕಾರ್ಯಕ್ರಮ ಇರುತ್ತೆ. ಆಕ್ಚುಲಿ ನೀವು ಅಲ್ಲೇ ಡಿಸೈಡ್ ಆಗಿ ಮಾಡಬೇಕು. ಅದನ್ನೆಲ್ಲ ಈಗ ಅಲ್ಲಿ ಹಂತಗಳೆಲ್ಲ ಮಾಡ್ತಾ ಇದ್ದಾರೆ, ಮುಂದೆ ಆಗುತ್ತೆ. ಈಗ ನಾವು ಅದನ್ನ ಏನ್ ಮಾಡಿದೀವಿ, ನಾವು ನಿಮ್ಮ ಮಟ್ಟದಲ್ಲೇ ನಮ್ಮ ತಾಲೂಕಿನಲ್ಲೇ ಮಾಡಿಸಿ ಅವ್ರನ್ನೇ ಇಲ್ಲಿ ಕರೆಸಿ ಅವರಿಂದಲೇ ಉಪನ್ಯಾಸ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತರಬೇತಿಗೆ ತಾವೆಲ್ಲರೂ ಬಂದಿದ್ದೀರಿ. ನಿಮಗೂ ಗೊತ್ತು, ನಾವು ಏನ್ ಮಾಡದೇ ಇರೋದು ಹೊಸದಾಗಿ ಇಲ್ಲಿ ಏನ್ ಹೇಳಲ್ಲ ಇವರು ಅಂತ ಅನ್ಕೊಂಡೇ ಬಂದಿದ್ದೀವಿ. ಆದ್ರೂ ಕಲಿಕೆ ನಿರಂತರ, ಪ್ರತಿಯೊಬ್ಬನು ಕಲಿತಾ ಇರ್ಬೇಕು. ಸಾಯುವವರೆಗೂ ನಾವು ಕಲೀಲೇಬೇಕು. ಯಾಕಂದ್ರೆ ನಮ್ಮ ಅಪ್ಪ ತಾತ ಮುತ್ತಾತಂದ್ರು ಮಾಡಿದ್ರು ಸಾಕಷ್ಟು ಬದಲಾವಣೆಗಳಾಗ್ತಾವೆ. ನೀವು ನೋಡಿದ್ರೆ ಮೊದಲು ಮೊಬೈಲ್ ಫೋನ್ ಇರ್ಲಿಲ್ಲ, ಈಗ ಎಷ್ಟೋ ಬದಲಾವಣೆಗಳಾಗ್ತವೆ. ನಿಮ್ದು RTC number ನೋಡಿದ್ರೆ ಯಾವ ಊರು ಎಲ್ಲ ಕ್ಲೀನಾಗಿ ಬರುತ್ತೆ.
ಆಮೇಲೆ ನೀವು ಜಮೀನ್ ಹತ್ರ ಹೋಗ್ಬಿಟ್ಟು ಒಂದು ಆ್ಯಪಲ್ಲೇ ಒಂದು ನೀವು ಡೌನ್ಲೋಡ್ ಮಾಡಿದ್ರೆ ನಿಮ್ಮ ಜಮೀನ ಅಲ್ವೋ, ನಿಮ್ಮ RTC number ಹೊಡಿತಾ ಇದೆ, ಸರ್ವೆ ನಂಬರ್ ಹೊಡಿತಾ ಇದ್ದಂಗೆ ನಿಮ್ಮ ಜಮೀನು ಅಲ್ವೋ ಅದನ್ನು ತೋರಿಸುತ್ತೆ. ಇಷ್ಟೆಲ್ಲ ಬೆಳವಣಿಗೆಗಳಾಗಿದೆ. ಇದನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ನಮ್ಗೆ ಏನಾಗುತ್ತೆ, ಸಾಕಷ್ಟು ಅನುಕೂಲಗಳಾಗುತ್ತೆ. ಬಹಳ ಮುಖ್ಯವಾಗಿ ನಮ್ಮ ಇಲಾಖೆಯಿಂದ ಏನು ತಿಳ್ಕೊಳ್ಬೇಕು, ನಾವು ಬ್ಯಾಂಕ್ನಿಂದ ಸಾಲಗಳು ಕೊಡಿಸ್ತಾ ಇದ್ವಿ, ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇರ್ಬೋದು, ಅಥವಾ ನಮ್ಮಲ್ಲಿ ಹೈನುಗಾರಿಕೆ ಮಹಿಳೆಯರು ಯಾರಾದರೂ ಬ್ಯಾಂಕಲ್ಲಿ ಹಸುವಿನ ಸಾಲ ತಗೊಂಡಿದ್ರೆ ಅವ್ರಿಗೆ ಬಡ್ಡಿನಲ್ಲಿ ನಾವು 6% ಇಂಟ್ರೆಸ್ಟನ್ನು ಸಬ್ಸಿಡಿ ಕೊಡ್ತೀವಿ ಎಲ್ಲ ಜಾತಿಯ ಮಹಿಳೆಯರಿಗೆ ಹೈನುಗಾರಿಕೆ ಸಾಲ ತಗೊಂಡಿರೋರಿಗೆ. ಆಮೇಲೆ ಬೇರೆ ಬೇರೆ ಈಗ ಈ ಸಾರಿ ಕೋಳಿ ನೆಕ್ಸ್ಟು ಸಾರಿ ಈ ಸಾರಿ ಚಾಮರಾಜನಗರ ಸೆಲೆಕ್ಟ್ ಆಗಿದೆ. ನೆಕ್ಸ್ಟು ಗುಂಡ್ಲುಪೇಟೆನಲ್ಲಿ ಕೋಳಿನೂ ವಿತರಣೆ ಮಾಡ್ತೀವಿ, ನಾಟಿ ಕೋಳಿಗಳನ್ನ ಕೊಡ್ತೀವಿ. ಒಂದು ಎಷ್ಟು ಜನಕ್ಕೆ, ಒಂದು 33 ಜನಕ್ಕೆ ನಾವು ಕೊಡ್ತೀವಿ. ಇದೆಲ್ಲ ಇರೋದ್ರಿಂದ ಎಲ್ಲ ಯೋಜನೆಗಳು ಗೊತ್ತಾಗೋದು ಯಾವಾಗ? ನೀವು ನಮ್ಮ ಮನೆ ಬಿಟ್ಟು ಹೊರಗಡೆ ಬಂದು ಈ ಥರ ನಮ್ಮ ಆಸ್ಪತ್ರೆಗಳು ಬರಬೇಕು. ನಮ್ಮ ರೈತ ಸಂಘದ ಮುಖಂಡರುಗಳ ಹತ್ರ ಅವಾಗ ಇವಾಗ ಬರ್ತಾ ಇರ್ತಾರೆ, ಅವ್ರಿಗೆ ಅಷ್ಟೇ ಅಷ್ಟೇ ಮಾಹಿತಿ ಇರುತ್ತೆ, ನಮ್ಮ ಮಾಧ್ಯಮ ಮಿತ್ರರಿಗೆ ಇರುತ್ತೆ. ಆದರೆ ನಿಮ್ಗಳಿಗೆ ಬೇಕು ಅಂದಾಗ ನೀವು ನಮ್ಮ ಹಾಸ್ಪಿಟ್ಲಿಗೆ ಬರಲೇಬೇಕಾಗುತ್ತೆ. ಈ ಥರ ತರಬೇತಿಗಳಲ್ಲಿ ನೀವು ಭಾಗವಹಿಸಿದಾಗ ಅಥವಾ ನಮಗೆ ಏನು ಬರುತ್ತೆ ಏನು ಅಂತ ನಮ್ಮ ಹಾಸ್ಪಿಟ್ಲ್ಗಳಿಗೆ ಹೋದಾಗ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ನಮ್ಮದು ಒಂದು ಚಿಕಿತ್ಸೆ ಕೊಡೋದು ಒಂದೇ ಅಲ್ಲ, ನಿಮ್ಮನ್ನು ಒಂದು ಒಳ್ಳೆಯ ಹೈನುಗಾರರಾಗಿ ಅಥವಾ ಒಂದು ಪಶುಪಾಲನಾ ಪೋಷಕರಾಗಿ ನಾವು ಬೆಳವಣಿಗೆ ಮಾಡಬೇಕು ಅನ್ನೋದೇ ಸರ್ಕಾರದ ಘನ ಉದ್ದೇಶ. ಆ ದೃಷ್ಟಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಯಾಕೆಂದರೆ ಇನ್ನೂ ಪಾಠದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡಲಿಕ್ಕೆ ಸಾಕಷ್ಟು ಜನ ಇದ್ದಾರೆ. ನನ್ನ ಈ ಉದ್ಘಾಟನೆ ಕರೆದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮುಂದೆ ಇದು.
61 ವರ್ಷ ಹೋಗಿದೆ. ಅಂದರೆ ಎಷ್ಟು ವರ್ಷ ಆಯಿತು? ತುಂಬ ವರ್ಷ ಆಯಿತು. ಸೊ ಅದು ಆದಮೇಲೆ ನೆಕ್ಸ್ಟು.
ಕರುಗಳು ಯಾವೆಲ್ಲ ಕಾರಣದಿಂದ ನಾವು ಆ ಕರುಗಳನ್ನ ಕಳ್ಕೊಳ್ಳೋ ಒಂದು ಸಂಭವ ಜಾಸ್ತಿ ಇರ್ತದೆ. ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು, ಪ್ರಾಕ್ಟೀಸು ಮನೆಯಲ್ಲಿ ವೈಜ್ಞಾನಿಕ ತರಬೇತಿ ಇಲ್ಲದೆ ಇರ್ಬೋದು. ಆ ಕರುಗಳನ್ನ ಯಾವ ರೀತಿ ನಾವು ಉಳಿಸ್ಕೋಬೋದು, ಹೆಣ್ಣುಗರುಗಳು ಪ್ರಾಮುಖ್ಯವಾಗಿ ಹೆಣ್ಣುಗರುಗಳನ್ನು ನಾವು ಲಾಲನೆ ಪೋಷಣೆ ಮಾಡಿದ್ರೆ ನೀವು ತಾರ್ಕಿಕವಾಗಿ ಮತ್ತೆ ಒಂದು ಆರ್ಥಿಕವಾಗಿ ಸದೃಢ ಆಗ್ಬೋದು. ಒಂದು ಕರು ಉಳಿಸಿದ್ರೆ ನಿಮಗೆ ಅದೇ ರೀತಿ ಹಸು ತಾಯಿ ಬೆಲೆನೇ ಅದಕ್ಕೆ ಒಂದು ವರ್ಷ ಆದ್ಮೇಲೆ ಅಥವಾ ಒಂದೂವರೆ ವರ್ಷ ಆದ್ಮೇಲೆ ಗರ್ಭ ಆದ್ರೆ ಹಸುವಿನ ತಾಯಿಗಿಂತ ಜಾಸ್ತಿ ಬೆಲೆ ಕರು ಕೊಡ್ತಾರೆ. ಸೊ ಅದೇ ರೀತಿ ಅಥವಾ ಒಂದು ಗರ್ಭ ನಿಲ್ಲದೂ ಕೂಡ ನಿಮಗೆ ಗರ್ಭಧಾರಣೆ ಯಾವಾಗ ಮಾಡಿಸ್ಬೇಕು ಅದನ್ನು ಕೂಡ ಸ್ಥೂಲ ಪಿಕ್ಚರ್ಗಳನ್ನೆಲ್ಲ ನಾವು ನಮ್ಮ ಪಶು ಸಖಿಯರಿಗೆಲ್ಲ ತರಬೇತಿ ನೀಡಿದ್ದೀವಿ. ಈ ಕರು ಸಾಕಾಣಿಕೆ ಬಗ್ಗೆ ಹುಟ್ಟಿದಂಥ ಕರುಗಳನ್ನು ಯಾವ ರೀತಿ ನೀವು ಲಾಲನೆ ಪೋಷಣೆ ಮಾಡಬೇಕು, ಹುಟ್ಟಿದಂಥ ಕರುಗಳಿಗೆ ಹುಟ್ಟಿದ ತಕ್ಷಣನೇ ಅದಕ್ಕೆ ನೀವು ಒಕ್ಕಳು ಬಳ್ಳಿನ ಕಟ್ ಮಾಡಬೇಕಾಗ್ತದೆ. ಸೊ ಆವಾಗ ತಾನೇ ಡೆಲಿವರಿ ಆಗಿರ್ತದೆ, ತಾಯಿಯಿಂದ ಕರುಳು ಮತ್ತೆ ಬೇರ್ಪಟ್ಟಿರೋದಿಲ್ಲ. ಕೆಲವೊಂದ್ಸಲ ಬೇರ್ಪಡ್ತದೆ, ತಾನಾಗಿ ತಾನು ಆ ಫೋರ್ಸ್ಗೆ, ಆ ಒತ್ತಡಕ್ಕೆ ಅಥವಾ ಅದು ತೂಕದ ಭಾರಕ್ಕೆ ಅದಾಗಿದೆ ಕಟ್ಟಾಗಿ ಬಿದ್ದಿರ್ತದೆ. ಕೆಲವೊಂದ್ಸಲ ರಕ್ತಸ್ರಾವ ಆಗ್ತಾ ಇರ್ತದೆ. ಸೊ ರಕ್ತಸ್ರಾವ ಆಗಿ ಅಥವಾ ಕೊಕ್ಕಳು ಬಳ್ಳಿ ತಾಯಿ ಮತ್ತೆ ಕರುವಿಂದ ಕೊಕ್ಕಳು ಬಳ್ಳಿ ಏನ್ ಜಾಯಿಂಟ್ ಇರ್ತದೆ ಅದರಿಂದ ಅದು ಒಂದು 9 ತಿಂಗಳ ಕಾಲ ಎಲ್ಲ ನ್ಯೂಟ್ರಿಯೆಂಟ್ಸು ಪೋಷಕಾಂಶಗಳು ತಾಯಿಯಿಂದ ಕರುಗಳಿಗೆ ಹೋಗಿ ಬಂದಿರ್ತದೆ. ಅಂಥದನ್ನ ನಾವು ಒಂದು ಸ್ಟರೈಲ್ ಅಂದ್ರೆ ಶುಚಿತ್ವವಾದ ಬ್ಲೇಡಿಂದ ಕಟ್ ಮಾಡಬೇಕು.
ಓಕೆ, ಕರುಗಳಿಂದ 2 ಇಂಚು ಕೆಳಗಡೆ ದಾರ ಉದ್ದ ಬಿಟ್ಟು ಅಲ್ಲಿ ಕಟ್ ಮಾಡಿ ಅದನ್ನ ಒಂದು ಹೊಸದಾದ ಬ್ಲೇಡ್ ಅಂತ ಅಥವಾ ಹೊಸದಾದ ಕತ್ರಿ ಅದರಿಂದ ನಾವು ಕಟ್ ಮಾಡಬೇಕು. ಸೊ ಯಾವುದೋ ಸಿಕ್ಕದಂಥದ್ದು, ಯಾವುದೋ ಅರ್ಜೆಂಟಿಗೆ ಸಿಕ್ತು ಅಂತೇಳಿ ಒಂದು ಚಾಕು ಇರ್ಬೋದು, ಒಂದು ಇನ್ನೇನೋ ಒಂದು ಕುಡುಗೋಲು ಇರ್ಬೋದು, ಅದರಿಂದ ಕಟ್ ಮಾಡಿದ್ರೆ ಇನ್ಫೆಕ್ಷನ್ ಹಚ್ಚೋದು ತುಂಬ ಜಾಸ್ತಿ ಇರ್ತದೆ. ಅದರಿಂದ ಹೊಸ ಬ್ಲೇಡ್ ಉಪಯೋಗ ಮಾಡಬೇಕು. ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಅದು ಕಟ್ ಮಾಡಿದ ನಂತರ ಅದನ್ನು ಹಾಗೆ ಬಿಡಬಾರ್ದು. ಕೆಲವರು ಅದನ್ನು ಅದೇ ರೀತಿ ಕಟ್ ಆಗೋಗಿದೆ, ಅದಾಗಿದ್ದು ಅದೇ ಕಟ್ ಹೋಗಿದೆ, ಇನ್ನೇನು ಮಾಡಂಗಿಲ್ವಲ್ಲ ಅಂತ ಮೈ ಮರ್ತು ಬಿಡ್ತಾರೆ ರೈತರು. ಓ ಆಗೋಯ್ತು ಬಿಡು, ಅದು ಕಟ್ಟಾಗಿದೆ ಒಕ್ಕಳು ಬಳ್ಳಿ ಅಂತೇಳಿ. ಆದರೆ ಆ ಕಟ್ಟಾದ್ರೂ ಕೂಡ ಅದನ್ನು ನೀವೇನು ಮಾಡ್ಬೇಕು, ಅದಕ್ಕೆ ಒಂದು ರಂಧ್ರ ಇರ್ತದೆ, ಅದನ್ನು ಒಂದು ಗಂಟು ಹಾಕಬೇಕು. ಆ ಒಕ್ಕಳು ಬಳ್ಳಿನ ಕ್ಲೋಸ್ ಮಾಡಬೇಕು. ಅದು ಕ್ಲೋಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಆ ಕರು ಏಳುವಾಗ ಬೀಳುವಾಗ ಗಂಜಲದ ಮೇಲೆ ಎಲ್ಲ ತೊಪ್ಪೆ ಮೇಲೆ ಬಿದ್ದು ಬಿದ್ದು ಕ್ರಿಮಿಕೀಟಗಳು ಬಾಡಿ ಒಳಗಡೆ ಸೇರ್ಕೊತವೆ. ಸೊ ಒಕ್ಕಳು ಬಳ್ಳಿ ಅಂತ ಆಗ್ತದೆ, ನೇವಲ್ ಇಲ್ ಅಂತ ಆಗ್ತದೆ, ಜಾಯಿಂಟ್ ಇನ್ಫೆಕ್ಷನ್ ಶುರು ಆಗ್ತದೆ. ಇದೇ ಮೂಲ ಕಾರಣ. ಸೊ ಕಟ್ ಮಾಡೋದೊಂದು, ಕಟ್ ಮಾಡಿದ ನಂತರ ನೀವು ಅದನ್ನು ದಾರದಲ್ಲಿ ಕಟ್ಟಬೇಕು. ಒಂದು ಸಣ್ಣ ದಾರದಲ್ಲಿ ಒಂದು ಬಿಗಿಯಾಗಿ ಆ ರಂಧ್ರನ ಕ್ಲೋಸ್ ಮಾಡುವಂಥದ್ದು ಮಾಡಿದ್ರೆ ಅಲ್ಲಿಗೆ ಅದು ಕಂಪ್ಲೀಟು ಡ್ರೈ ಆಗ್ತದೆ. ಸೊ ಇದನ್ನು ನಾವು ಮಾಡಲ್ಲ. ಸೊ ಇದು ರೈತ ಮಹಿಳೆಯರಿಗೆ ನಾವು ಈ ವಿಚಾರದಲ್ಲಿ ಸ್ವಲ್ಪ ತಾಂತ್ರಿಕ ಮಾಹಿತಿ ಕೊಡಬೇಕು. ಒಕ್ಕಳು ಬಳ್ಳಿ ಕಟ್ಟಾಗಿರ್ತದೆ, ಆದರೆ ಆ ರಂಧ್ರನ ಕ್ಲೋಸ್ ಮಾಡಿರೋದಿಲ್ಲ ಕೆಲವೊಂದು ಸಲ. ಆ ರಂಧ್ರ ಕ್ಲೋಸ್ ಮಾಡಿದ್ರೆ ನಿಮಗೆ ಅತಿ ಹೆಚ್ಚು ಉಪಯೋಗ ಆಗ್ತದೆ, ಕರು ಕೂಡ ಯಾವುದೇ ರೋಗದಿಂದ ಮುಕ್ತ ಆಗ್ತದೆ. ಇಲ್ಲಾಂದರೆ ಕರುಗಳು ಬೆಳವಣಿಗೆ ಸಹ ಬರಲ್ಲ, ಜಾಯಿಂಟ್ಗಳು ಊದ್ಕೊಳ್ಳುತ್ತೆ, ಕೀಲುಗಳು ಮತ್ತು ಒಕ್ಕಳು ಊದ್ಕೊಳ್ಳುತ್ತೆ. ಬಹುಮುಖ್ಯವಾಗಿ ಅದು ನೇವಲ್ ಇಲ್ಲ ಅಂತೇಳಿ ಒಳಗಡೆ ಕೀವು ಕಟ್ಕೊಳ್ಳುತ್ತೆ. ಅದು ಬಂದ್ಬಿಟ್ರೆ ಅದು ಕಷ್ಟ ವಾಸನೆ ಮಾಡೋದು ಆಗ್ತಾ ಇರ್ತದೆ. ಪುನಃ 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 ಅದು ರಿಕರೆಂಟ್ ಆಗ್ತಾ ಇರ್ತದೆ, ಪಸ್ ಫಾರ್ಮ್ ಆಗ್ತಾ ಇರ್ತದೆ.
ಇಲ್ಲ, ನೀವೊಂದು ವಾಟ್ಸಪ್ಪಲ್ಲಿ ಒಂದು ಲಿಂಕ್ ಹಾಕಿದ್ರೆ.
ನೀವು ಅದು ಟ್ರೀಟ್ಮೆಂಟ್ ಕೊಡಿಸೋದ್ರಲ್ಲೇ ಇದಾಗ್ತದೆ. ಕರುಗಳಲ್ಲಿ ನಾವು ಎಂಥ ಆಂಟಿಬಯೋಟಿಕ್ ಕೊಟ್ಟರು ಸ್ವಲ್ಪ ನಿಧಾನ, ಯಾಕೆಂದರೆ ಅವಕ್ಕೆ ಇಮ್ಯುನಿಟಿ ಇರೋದಿಲ್ಲ, ಆಗ ತಾನೇ ಹುಟ್ಟಿರ್ತವೆ, ರೋಗ ತಡೆಯೋ ಶಕ್ತಿ ಇರೋದಿಲ್ಲ, ಸಾವು ಸಂಭವಿಸ್ತದೆ. ಸೊ ಹಂಗಾಗಿ ಅದನ್ನ ಕರೆಕ್ಟಾಗಿ ನಾವು ರೋಗ ಬರದಂಗೆ ತಡೆಗಟ್ಟಿದ್ರೆ ನಿಮಗೆ ಅದು ಒಳ್ಳೆ ದಷ್ಟಪುಷ್ಟವಾಗಿ ನಿಮಗೆ ಆರೋಗ್ಯವಂತವಾಗಿ ಕರುಗಳು ಬೆಳೀತವೆ. ತದನಂತರ ಅದಕ್ಕೆ ಇಷ್ಟೆಲ್ಲ ಆದಮೇಲೆ ನೀವು ಅದನ್ನು ಸಿಂಬಳ ಅಂತ ಇರ್ತದೆ. ಸಿಂಬಳ ಅಂದರೆ ಅದಕ್ಕೆ ಹುಟ್ಟದಂಥ ಕರುಗಳಿಗೆ ಉಸಿರು ತೆಗಿಯಪ್ಪ, ಶ್ವಾಸಕೋಶ ಫ್ರೀ ಆಗಬೇಕು. ಗೊರ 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 ಅಂತ ಸೌಂಡ್ ಇರ್ತದೆ ಹುಟ್ಟಿದ ತಕ್ಷಣ. ಯಾಕಾಗ್ತದೆ ಅಂತ ಹೇಳಿದ್ರೆ ಒಳಗಡೆ ತಾಯಿದು ನೀರು ಕುಡಿದು ಬಿಟ್ಟಿರ್ತದೆ ಗರ್ಭಕೋಶದಲ್ಲಿ. ಆ ನೀರನ್ನ ನೀವು ತೆಗಿಬೇಕು. ಹೆಂಗ್ ತೆಗಿತೀರಾ, ಯಾವ ವಿಧಾನದಲ್ಲಿ ತೆಗಿತೀರಾ? ಹೌದು, ಒಂದೊಂದ್ಸಲ ಬಾಯಿ ನಾಲ್ಗೆನ ಈಚೆ ಎಳೆದು ತೆಗಿಬೇಕಾಗ್ತದೆ, ಇಲ್ಲಾಂದ್ರೆ ಅಪ್ಸೈಡ್ ಡೌನ್ ಮಾಡ್ಬೇಕಾಗ್ತದೆ. ತಲೆ ಕೆಳಗೆ ಮಾಡಿ ಕಾಲನ್ನ ಎರಡು ಕಾಲನ್ನ ಮೇಲೆ ಇಳಿದು ನಿಲ್ಲಿಸಿದ್ರೆ ಅದು ಕಂಪ್ಲೀಟ್ ಒಳಗಡೆ ಶ್ವಾಸಕೋಶದಲ್ಲಿ ಏನು ಅಕ್ಯುಮುಲೇಟ್ ಆಗಿರ್ತದೆ, ಶೇಖರಣೆ ಆಗಿರ್ತದೆ, ತಾಯಿದು ಒಂದು ಲೋಳೆ ಪದಾರ್ಥ ಅದೆಲ್ಲ ಬಂದ್ಬಿಡುತ್ತೆ. ಅದನ್ನ ಫಸ್ಟ್ ತೆಗಿಬೇಕು. ಆ ನಂತರ ಅದು ಉಸಿರಾಟ ಸರಾಗಾಗ್ತದೆ. ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ವರ್ಕಾಗಿ ವರ್ಕಾಗಿ ವರ್ಕ ಅಂತ ಉಸಿರಾಟ ಮಾಡೋದು ನಮಗೆ ಕೇಳ್ತದೆ, ಇದೇನು ಕರು ಈಗ ತಾನೇ ಹುಟ್ಟಿದ್ದು ಇಷ್ಟೊಂದು ಸೌಂಡು ಹಿಂಗೆ ಬರ್ತದೆ ಅಂತ. ಸೊ ಮೂಲ ಉದ್ದೇಶ ಅಥವಾ ಮೂಲ ಕಾರಣ ಅದು ಒಳಗಡೆ ಶ್ವಾಸಕೋಶದಲ್ಲಿ ಒಂದು ಲೊಳೆ ದ್ರವಗಳು, ತಾಯಿ ಹೊಟ್ಟೆಯಲ್ಲಿರುವಂಥ ದ್ರವ ಶೇಖರಣೆ ಆಗಿರ್ತದೆ, ಅದನ್ನ ತೆಗಿಬೇಕು. ಸೊ ಇವೆರಡು ತೆಗೆದ ತಕ್ಷಣ ನೀವು ನೆಕ್ಸ್ಟು ಅದಕ್ಕೆ Very good. ಅದು ಪ್ರಥಮ ಹಾಲು, ಅದು ಹೇಳ್ತೀವಿ ಕೊಲೆಸ್ಟ್ರಮ್ ಅಂತ ಹೇಳ್ತೀವಿ. ಆ ಕೊಲೆಸ್ಟ್ರಮ್ ಅಂತ ಗಿಣ್ಣು ಹಾಲು, ಗಿಣ್ಣು ಹಾಲು ಅದನ್ನ ಕೊಡ್ಲೇಬೇಕು. ಕೆಲವರು ಸಿಟಿಗಳೆಲ್ಲ ಪ್ರಾಕ್ಟೀಸು, ಕರುಗಳು ಹುಟ್ಟಿದ ತಕ್ಷಣನೇ ಕರುನು ಮುಖ ತೋರಿಸಲ್ಲ ತಾಯಿಗೆ, ತಾಯಿ ಕರು ಎರಡು ಬೇರೆ ಬೇರೆ ಮಾಡ್ಬಿಡ್ತಾರೆ. ಅದು ಇಲ್ಲೆಲ್ಲೂ ನಡೆಯಲ್ಲ ಅನ್ಕೋತೀನಿ. ಸೊ ಮೈಸೂರು ಸಿಟಿ ಆ ಥರ ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಆ ಥರ ಮಾಡ್ತಾರೆ. ಅದು ನೋಡಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಂದು ರೈತ ತರಬೇತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದರ ಬಹಳ ಮುಖ್ಯ ಉದ್ದೇಶ, ನಾವು ಪ್ರತಿ ಬಾರಿ ಅಂತ ಈ ಸರಿನೂ ರೈತರಿಗೆ ತರಬೇತಿ ಕೊಡಬೇಕು, ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ತಿಳುವಳಿಕೆ ನೀಡಬೇಕು, ಮತ್ತು ಹೊಸ ಹೊಸ ರೋಗಗಳು ಬರ್ತಾ ಇದೆ, ಆ ರೋಗಗಳ ಬಗ್ಗೆ ನಾವು ಅರಿವು ಮೂಡಿಸ್ಬೇಕು. ನಮ್ಮಲ್ಲಿ ಪ್ರಾಣಿಜನ್ಯ ರೋಗಗಳು ಕೆಲವು ಕಾಯಿಲೆಗಳಿವೆ, ಮನುಷ್ಯರಿಂದ ಪ್ರಾಣಿಗಳಿಗೆ, ಪ್ರಾಣಿಗಳಿಂದ ಮನುಷ್ಯರಿಗೆ ಬರುವಂಥವು. ಈ ಥರ ರೋಗಗಳ ಬಗ್ಗೆ ಅರಿವು ಮೂಡಿಸಿ ಜನರಲ್ಲಿ ಲಸಿಕಾ ಕಾರ್ಯಕ್ರಮ ಯಶಸ್ವಿಯಾಗಲು ಸಾಕಷ್ಟು ನಾವು ಪ್ರಚಾರ ಕೈಗೊಳ್ಳಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲೂ ಮಾಡಿದ್ದೀವಿ. ಇದನ್ನು ರೈತ ಬಾಂಧವರು ಮತ್ತು ಎಲ್ಲ ನಮ್ಮ ಆಸಕ್ತ ಪಶುಪಾಲಕರು ಇದರ ಉಪಯೋಗನ ಸದ್ಬಳಕೆ ಮಾಡ್ಕೊಳ್ಳಬೇಕು ಅಂತ ಮತ್ತೊಮ್ಮೆ ಕೋರುತ್ತೆ.
ಹಾಂ, ಹೇಳಿ ಸರ್, ನೀವೊಂದು ಹೇಳಿ. ಅದೇ ಈಗ ಇದು ಕಾರ್ಯಕ್ರಮ KDP ನಮ್ಮ ಒಂದು ಸರ್ಕಾರದ ಕಾರ್ಯಕ್ರಮ ಅಂಗವಾಗಿ ನಾವು ರೈತ ತರಬೇತಿಯನ್ನು ನಾವು ಈ ದಿನ ಗುಂಡ್ಲುಪೇಟೆಯಲ್ಲಿ ಹಮ್ಮಿಕೊಂಡಿದ್ದು. ಮಾನ್ಯ ಉಪನಿರ್ದೇಶಕರು ಮತ್ತು ನಮ್ಮ ಮಳವಳ್ಳಿ ತರಬೇತಿ ಕೇಂದ್ರದ ಮುಖ್ಯ ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕೃಷ್ಣಪ್ಪ ಸರ್ ಅವರು ಬಂದು ನಮ್ಮ ನಡೆಸ್ಕೊಂಡು ನೆರವೇರಿಸಿದ್ದಾರೆ. ಇಲ್ಲಿ ಸೇರಿದಂಥ ರೈತ ಬಾಂಧವರುಗಳಿಗೆ ನಾವು ಇಲಾಖೆಯಿಂದ ಯಾವ ಯಾವ ಕಾರ್ಯಕ್ರಮಗಳನ್ನು ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ರೋಗ ನಿರೋಧಕ ಶಕ್ತಿಗಳನ್ನು ಯಾವಾಗ ಕೊಡ್ತೀವಿ ಅನ್ನೋದರ ಬಗ್ಗೆ ನಾವು ಅರಿವು ಮೂಡಿಸ್ತೀವಿ. ಮತ್ತು ಪ್ರಾಣಿಜನ್ಯ ರೋಗಗಳಿಂದ ಯಾವ ಮೂಲದಿಂದ ಮನುಷ್ಯರಿಗೆ ಕಾಯಿಲೆಗಳು ಹರಡ್ತವೆ ಅನ್ನೋದ್ರ ಬಗ್ಗೆ ನಮ್ಮ ಪಶುಸಖಿಯರಿಂದ ಹಿಡಿದು ರೈತರ ಬಾಂಧವರಿಗೆ ಮತ್ತು ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಎಲ್ಲರಿಗೂ ನಾವು ಈ ದಿನ ಒಂದು ಕಾರ್ಯಕ್ರಮ, ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಅಂಗವಾಗಿ ತರಬೇತಿಯನ್ನು ಹಮ್ಮಿಕೊಂಡಿರ್ತೇವೆ.